ಎಲ್ಲ ಹೋಗ್ಬಿಟ್ಟದೆ, ಚರಂಡಿ ಎಲ್ಲ ಹೋಗ್ಬಿಟ್ಟು ಎಲ್ಲ ಮಾಡಿಸಿದ್ರು. ಈಗ ತಿರ್ಗಾ ಎಲ್ಲ ನಮ್ಮ ಬೀದಿಲೆಲ್ಲ ಹೋಗ್ಬಿಟ್ಟದೆ. ಅವರು ಅಷ್ಟೇ ಮಾಡಿದರು. ಈ ಸ ಸಿದ್ದರಾಮಯ್ಯರು ಕರೆಂಟ್ ಬಿಲ್ ಕೊಟ್ಟರು. ಬಸ್ಸಿಗೆ ನಾವೇನು ಹೋಗೋದಿಲ್ಲ, ದನ ಪನ ನೋಡ್ಕೊಂಡು ಹೋಗೋ ಜನ ಹೋಯ್ತಾರೆ. ಎರಡು ಎರಡು ಸಾವಿರ ರೂಪಾಯಿ ಮಾಡಿದ್ರು ಅನುದಾನ ನಮಗೆ ಬಡ್ರು ಬಗ್ಗರಿಗೆ. ಹಿಂಗೆ ಗಂಡ ಸತ್ತೋದವ್ರಿಗೆಲ್ಲ ಇಷ್ಟು ಇದು ವ್ಯವಹಾರ ಮಾಡಿಕೊಟ್ಟಾರೆ ಕಣಪ್ಪ. ಇಷ್ಟು ಮಾಡೋರು ನಮ್ಗೆ ಸಿದ ನಮಗೇನೂ ಮಾಡಲಿಲ್ಲ.
ಆ, ಇವಾಗ nikil kumarswamy ಅವರು
ಈಗ ಬರ್ತಾರೆ ಒಬ್ರು, ನಮ್ಮ ಮನೇಲಿ ಒಂದು ಎರಡು ಮೂರು ಓಟನ ಹಾಕೊಡ್ತೀವಿ ಅಷ್ಟೇ. ಇನ್ನಿದ್ದು ಬ ಮೂರು ನಾಲ್ಕು ಓಟ ಅವ್ರ ಕಡೆ ಹಾಕ್ತೀವಿ, ಏಳು ಓಟ.
ಅಲ್ಲ, ಕುಮಾರಣ್ಣ ಅವರು ಏನು ಮಾಡಿಲ್ಲ?
ಹಾಂ, ನಮಗೇನೂ ಕೊಡಲಿಲ್ಲ ಅವರು. ಹಿಂಗೆ ಬಂದು ಏನೂ ಮಾಡಲಿಲ್ಲ ಅಷ್ಟೇ.
ಅಲ್ಲ, ನೀರಾವರಿ ಎಲ್ಲ ಮಾಡಿದಾರಲ್ಲ.
ನಮ್ಗೆ ನೀರಾವರಿ ನಮಗಿಲ್ಲ ಕಣಪ್ಪ, ಗದ್ದೆ ಇಲ್ಲ ನಮ್ಮ ಗದ್ದೆ ಇಲ್ಲ. ಕೂಲಿಗೇರು ಉಂಟು, ಕೂಲಿಗೇರಿಲ್ಲ. ಏನೋ ಸಿದ್ದರಾಮಯ್ಯ ಮೂರು ಅಕ್ಕಿನೂ ಅದು ಕೊಡ್ತಾರೆ, ಮಾಡ್ತೀವಿ ಅಷ್ಟೇ.
ಅಂದ್ರೆ ಅವ್ರು ಶುರು ಮಾಡಿದ್ದಾರೆ ಅಂತ ಇದೆ.
ಹ್ಞೂ, ಯಾರು
ಕುಮಾರಸ್ವಾಮಿ ಅವರು ಏನೋ ಶುರು ಮಾಡಿದ್ದು ನೀರಾವರಿನ.
ಅದೇನೋ ಅವ್ರು ನೀರು ಬ ಬಿಟ್ಟಿದ್ದು ಇವರು ಹೇಗೆ ಸಹ ಹೇಗೆ ಸಹ ಕರ್ಕ ಕೆರೆಗಳೆಲ್ಲ ತುಂಬಿಸ್ತವು ಹೇಗೆ ಸರು.
ಹಾ.
ಹ್ಞೂ
ಮತ್ತೆ ಇವಾಗ ಅವರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಹೋಗಿರೋದು ನಿಮ್ ಖುಷಿನಾ?
ಹ್ಞೂ ಖುಷಿ.
ಸಾರ್ವತ್ರಿಕ ಚುನಾವಣೆ ಅಂದರೆ ಇದೊಂದು ಹಬ್ಬ ಆಯ್ತಾ? ಇದರಲ್ಲಿ ಯಾವುದೇ ವ್ಯಕ್ತಿ ಬಗ್ಗೆ ಹೇಳಿಕೆ ಇದು ಅವನು ದೂಷಣೆ ಮಾಡೋದಲ್ಲ, ಇದು ಮಾಡೋದಲ್ಲ. ಯಾವ ಒಳ್ಳೆ ಒಬ್ಬ ಒಳ್ಳೆ ವ್ಯಕ್ತಿ ಬೇಕು ಇರ್ತಾನೆ, ಅವನ್ನ ಚುನಾಯಿಸಬೇಕಾದ್ ನಮ್ಮ ಕರ್ತವ್ಯ. ನಾನೊಬ್ಬ ರೈತ. ರೈತ ಏನು ಮಾಡಬೇಕು? ಬೆಳಗ್ಗೆ ದುಡಿಲೇಬೇಕು. ಅದೇ ಅನ್ನ ಕೊಡೋ ರಾತ ಅಂತ ಹೇಳಿ ಅವರೇ ಹೇಳ್ತಾರೆ ಅಲ್ವಾ? ಅದರಲ್ಲೇನು ಅತಿಶಯೋಕ್ತಿ ಆದಂಥದ್ದು ಏನೂ ಇಲ್ಲ. ಎಲ್ಲಿ ಇಲ್ಲಿ ಇಲ್ಲೇನು ಅಂದರೆ ಯಾವ ಒಬ್ಬ ಒಳ್ಳೆ ವ್ಯಕ್ತಿ ಆಗಿರ್ತಾನೆ ಅವನು ಚುನಾವಣೆ ಗೆದ್ದು ಬರ್ತಾನೆ.
ಹ್ಮ್.
ಹಣ ಎಂಡ ಇದ್ಯಾವುದು ಕೆಲಸ ಮಾಡಲ್ಲ.
ಹೌದು.
ಜನ ಮೊದ್ಲು ಅನ್ಕೊಂತಿದ್ರು ದುಡ್ಡು ಕೊಟ್ಟರೆ ಗೆದ್ದುಬಿಡ್ತೀವಿ, ಯಾವ ಕಾರಣಕ್ಕೂ ಗೆಲ್ಲಲ್ಲ.
ಅಣ್ಣ, ನೀವು ಯಾವ ಕಡೆ ಬೆಂಬಲಿಸ್ತಿದ್ದೀರಾ?
ನಾವು ನಿಖಿಲ್ ಬೆಂಬಲಿಸ್ತಿದ್ರೆ
ಆ, ಯಾ- ಯಾಕೆ ಅಂತ ಕೇಳ್ಬೋದಾ?
ಯೂತ್ ಖಾನ್ ನಿಮಗೆ ಒಂದು ಇದನ್ನು ಕೊಟ್ಟರೆ ನನಗೆ ಐವತ್ತೈದು ಐವತ್ತು ಐದು ಐವತ್ತಾರು ವರ್ಷ ಆಯಿತು.
ಯೂತ್
ನನಗೆ ರಾಜ್ಯಭಾರ ಕೊಟ್ಟರೆ ನಾನು ನಡೆದಾಡೋದೇ ಕಷ್ಟ. ಅದೇ ನಿಮಗೆ ಕೊಟ್ಟರೆ ಇಂಥ ಒಂದು ನಾಲ್ಕಾರು ಒಳ್ಳೆ ಕ ಪ್ರೋಗ್ರಾಮ್ ಮಾಡ್ತೀರಿ, ಜನರಿಗೆ ಒಂದು ಅದನ್ನು ತಿಳಿಸ್ತೀರಿ, ತಿಳಿ ಹೇಳ್ತೀರಿ, ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಿದೆ ಒಳ್ಳೆ ಇದು ಅಂತ. ಅಷ್ಟೇ ವಿನ ಇನ್ನೇನು ಇದರಲ್ಲಿ ಏನೂ ಇದಿಲ್ಲ.
ಹಂಗಾದ್ರೆ ಇವರು
ಯೋಗೇಶ್ವರ್ ಅವರು ಏನು ಮಾಡಿಲ್ಲ ಅಂತನಾ?
ಏನು ಮಾಡಿಲ್ಲ, ಬೆಂಬಲಿಸಿಲ್ಲ ಅಂತ.
ಯೋಗೇಶ್ವರ್ ಮಾಡಿಲ್ಲ ಅಂತಲ್ಲ, ಅವರು ಜನಪ್ರತಿನಿಧಿಯಾಗಿ ಅವ್ರು ಮಾಡಿ ಮಾಡ್ಬೇಕಾದ್ರೆ ಅವ್ರ ಕೆಲಸ ಮಾಡಿದ್ದಾರೆ. ಈಗ ಇವ್ರನ್ನ ನಾವೇನು ಸೆಲೆಕ್ಟ್ ಮಾಡ್ತೀವಿ, ಇವ್ರು ಮಾಡ್ಬೇಕಾದ ಕರ್ತವ್ಯ ಇವ್ರು ಮಾಡಲೇಬೇಕು. ಜನ ಅವ್ರ ಕೆಲಸ ಮಾಡಿದ್ದಾರೆ. ಯಾಕೆ ದೇವೇಗೌಡರು ಅದನ್ನು ಬ್ಯಾರೇಜ್ ಕಟ್ಟಿಸಿದ್ರು, ಅದನ್ನು ಪೂರ್ವವಾಗಿ ಅದನ್ನ ನೆನ್ಸ್ಕೊಬೇಕು. ಇಲ್ಲಿಗೆಲ್ಲ ನೀರು ಬಂತು ಅಂದರೆ ಮೂಲ ಕಾರಣರವರು. ಇವತ್ತು ನೋಡಿ ಅಲ್ಲಿ ಮೇಕೆದಾಡ್ತೆ ನೋಡಿ, ಏನು ಮಾಡೋಕ್ಕಾಯ್ತಾ ಇಲ್ಲ. ನಮ್ಮ ಮನೆಯಲ್ಲಿ ನಾವು ಇರೋಕ್ಕಾಯ್ತಾ ಇಲ್ಲ, ಬಾಡಿಗೆ ಕಟ್ಟೋಕೆ ಆಗೋಗಿದೆ, ನಮ್ಮ ಯೋಜನೆ ನಾವು ಕಟ್ಟೋಕ್ಕಾಯ್ತಾ ಇಲ್ಲ. ಇನ್ನು ಬೇರೆ ಏನು ಮಾಡ್ಬೇಕು ಅವು ಸಾಧ್ಯ ಇದ್ದದ್ದು ಅಲ್ವಾ?
ಯೋಚನೆ ಮಾಡಿ. ಏಕೆಂದರೆ ಅರ್ಕಾವತಿ ನಮ್ಮ ಇದು ನಮ್ಮ ಇದ್ರಲ್ಲಿ ಹರಿದೋಗುವಂಥ ನೀರನ್ನ ಇವ್ರು ತಡೆದು ನಿಲ್ಲಿಸ್ಕೊಂಡು ನಾನು ಗಂಡಸ್ನಾಗ ಮಾಡ್ತೀನಿ ಅಂತ ಹೇಳ್ತಾರಷ್ಟೇ, ಯಾಕೆ ಮಾಡೋಕ್ಕಾಯ್ತಾ ಇಲ್ಲ? ಅವತ್ತಿನ ಕಾಲದಲ್ಲಿ ಅವ್ರು ಕೆಲಸ ಮಾಡಲಿಲ್ಲ ಇದನ್ನು ಅಂದರೆ ನಮಗೆ ನೀರೇ ಇಲ್ಲ. ಇವತ್ತು ಹೇಳ್ಬೋದು, ಸಾವಿರಾರು ಜನ ಹೇಳ್ತಾರೆ ನಮ್ಗೆ ನೀರು ಕೊಟ್ಟ, ನಮ್ಗೆ ನೀರು ಕೊಟ್ಟ. ನೋಡಿ ಸ್ವಾಮಿ, ಈಗ ಅವರು ಬಿ ಜೆ ಪಿ ಸರ್ಕಾರಕ್ಕೆ ಬಂದರು, ನಮ್ಮ ಯೋಗೇಶ್ವರ್ ಅವರು. ಆಗ ನಮ್ಮ ಸದಾನಂದ ಗೌಡರು ಇದ್ದರು. ಮುಖ್ಯವಾಗಿ ನಮ್ಮ ಇವ್ರನ್ನ ನೆನೆಸ್ಕೊಬೇಕು, ಯಾರು ಮುಲ್ವಾಡಿ ರಮೇಶ್ ಅವರ ಅವರ ಒಂದು ಶ್ರಮದ ಫಲ. ಇವರೆಲ್ಲ ಒಂದು ಶ್ರಮ ಹಾಕವ್ರೆ. ಅವರು ಬೆಮ್ಮೆಲೆ ಆಗಿದ್ದರು, ಇಲ್ಲಿ ಪುಷ್ ಮಾಡೋಕೆ ಒಬ್ರಿಗೊಬ್ರು ಇದ್ರು ಅಷ್ಟೇ. ಇನ್ನೇನು ಬೇರೆ ಏನು ನಾನು ಸಾಧನೆ ಅಂತ ನನ್ನ ಹೇಳ್ಕೋಕ್ಕೂ ಬರೋದಿಲ್ಲ. ಎಲ್ಲರೂ ಸಹಕಾರ, ಅವ್ರಿಗೆ ಸಹಕಾರ ಕೊಡ್ಲಾಗೆ ಅವರು ಈ ಯೋಜನೆ ಮಾಡಿ ನಡೆಸೋರು ಅಷ್ಟೇ. ಈಗ ಇವರು ಮಾಡ್ತಾ ಇದ್ದಾರಲ್ಲ, ಮುಂದುವರ್ಸ್ಕೊಂಡು ಹೋಗೋಲ್ಲ ಕುಮಾರಸ್ವಾಮಿ ಅವರು ಅಲ್ವಾ? ಅದ್ರಲ್ಲಿ ಏನೋ ಇವರು ಗಿಮಿಕ್ಕು ಗಿಮಿಕ್ ಏನು ಗಿಮಿಕ್ ಮಾಡ್ತಾವ್ರೆ? ಯಾವ ಗಿಮಿಕ್ಕು ಇಲ್ಲ ಇದರಲ್ಲಿ ಅಷ್ಟೇ. ಪ್ರತಿಯೊಬ್ಬ ಪ್ರಜ್ಞಾವಂತ ಮತದಾರ ಏನಿರ್ತಾನೆ ಅವನದೇ ಆದ ಸ್ವಇಚ್ಛೆಯಿಂದ ಅವ್ನು ಓಟ್ ಹಾಕ್ತಾನೆ. ಯಾರು ಸೂಕ್ತವಾದ ವ್ಯಕ್ತಿಯನ್ನು ಅವ್ರು ಸೆಲೆಕ್ಟ್ ಮಾಡ್ತಾರೆ. ಇಷ್ಟೇ ನಾನು ನಿಮ್ಗೆ ಹೇಳ್ಕೊಳ್ಳೋದು ಇಷ್ಟಪಡೋದು.
ಇವಾಗ ಮುಂದೆ nikil kumarswamy ಅವರು ಆ, ಅಭಿವೃದ್ಧಿ ಮಾಡ್ತಾರೆ ಅನ್ನೋದಾದ್ರೆ ಏನೇನ್ ಮಾಡ್ಬೋದು?
ಖಂಡಿತವಲ್ಲ ಮಾಡ್ತಾರೆ. ಯಾಕೆ ಇನ್ನು ಸಾಕಷ್ಟು ಸಮಸ್ಯೆಗಳವಿಲ್ಲಿ.
ಹಾ.
ಈಗ ಒಂದೂವರೆ ವರ್ಷ ಆಯಿತು ಈ ಸರ್ಕಾರ ಬಂದು, ಇವ್ರ ಕೈಲಿ ಪಾಪ ಗ್ಯಾರಂಟಿ ಅಂತ ಘೋಷಣೆ ಮಾಡಿಬಿಟ್ಟು ಸಮಸ್ಯೆ ಶುರುವಾಗೋದು.
ಹಾ.
ಅವ್ರ ಸರ್ಕಾರಕ್ಕೆ ಸಮಸ್ಯೆ, ನಮಗಿಂತಲೂ ಸಾರ್ವಜನಿಕರಿಂದ ಸರ್ಕಾರಕ್ಕೆ ಸಮಸ್ಯೆ ಆಯಿತು. ಏನೂ ಇಂಪ್ರೂವ್ಮೆಂಟ್ ಮಾಡೋಕ್ಕಾಯ್ತಾ ಇಲ್ಲ. ಈಗ ಇವ್ರು ಹೆಂಗಸ್ರಿಗೆ ಇದ್ಗಳು ಬಸ್ತು ಎಲ್ಲ ಪ್ರತಿಯೊಂದೂ ಅವ್ರು ಮಾಡೋದಿಂತ ಒಳ್ಳೆ ಯೋಜನೆ ಮಾಡಿದ್ರು, ಆದರೂ ಹಣ ಉನ್ಸೋಕೆ ಆಯ್ತಾ ಇಲ್ಲ. ಇಂಪ್ರೂವ್ಮೆಂಟ್ ಬದಲು ಇದು ಹಾಳಾಯ್ತಾ ಇದೆ. ಇಷ್ಟೇ ನಡೀತಾ ಇರೋದು ನೋಡ್ರಪ್ಪ.
ಇರಿ ಅಣ್ಣ ಒಂದು ನಿಮಿಷ.
ಸರ್, ಇವಾಗ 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 ಚನ್ನಪಟ್ಟಣದಲ್ಲಿ ಉಪಚುನಾವಣೆ ನಡೀತಿದೆ.
ಏ ಅದು ಹಳೇದ.
ಬರಾಬರಿ ಪೋಟಿಯಲ್ಲಿ nikil kumarswamy ಅವರು ಮತ್ತೆ ಯೋಗೇಶ್ವರ್ ಅವರು ಬಿದ್ದಿದ್ದಾರೆ.
ಹೌದು
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ನೀವು ಯಾರಿಗೆ ಬೆಂಬಲಿಸ್ತೀರಾ?
ಸರ್, ನಾವು nikil kumarswamy ಬೆಂಬಲಿಸ್ತೀವಿ. ಏಂತಕ್ಕೆ ಅಂದರೆ ಅವ್ರ ತಂದೆಯವರು ಯಾರು ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ಅವಧಿಲಿ ನಮ್ಮ ತಾಲೂಕಿಗೆ, ಅದು ನಮ್ಮ ಗ್ರಾಮಕ್ಕೆ ಎಕ್ಸ್ಪೆಷಲಿ ಸಾವಿರ ಅದು ಒಂಬೈನೂರಿಂದ ಒಂಬೈನೂರ ಐವತ್ತರಿಂದ ಸಾವಿರ ಓಟಿವೆ. ನಮಗೆ ಕಡಿಮೆ ಅಂದರೆ ನಾಲ್ಕೂವರೆ ಕೋಟಿ ಒಂದೇ ಪ್ರಾಜೆಕ್ಟಲ್ಲಿ ಕೆಲಸ ಕೊಟ್ಟವ್ರೆ. ಅದು ಯೋಗೇಶ್ವರು ನಮ್ಮ ಪಕ್ಕದೂರವರೇನೆ, ಇಪ್ಪತ್ತೈದು ವರ್ಷ ಶಾಸಕರಾಗಿದ್ದರು. ಅವತ್ತಿನಿಂದ ಮಾಡ್ದಂಥ ಮಾಡದೇ ಇರ್ತಕ್ಕಂಥ ಕೆಲಸನ ಬರೀ ಕುಮಾರಣ್ಣ ಆರು ತಿಂಗಳಲ್ಲಿ ಮಾಡವ್ರೆ. ನಮ್ಗೆ ಆ ಹೆಮ್ಮೆ ಇದೆ. ಹಂಗಾಗಿ ನಾವು ಕುಮಾರಣ್ಣ ಅವ್ರನ್ನ ಬೆಂಬಲಿಸ್ಕೊಂಡು ಅವ್ರ ಮಗನ ಹಿಂದ್ಗಡೆ ನಾವು ಇರ್ತೀವಿ ಅಣ್ಣ.
ಇವಾಗ ಯೋಗೇಶ್ವರ್ ಅವರು ಇಪ್ಪತ್ತೈದು ವರ್ಷದಿಂದ ಶಾಸಕರಾಗಿದ್ರು ಅವ್ರೇನು ಮಾಡಿಲ್ಲ ಅಂತ ಇದ್ದೀರಾ?
ಮಾಡವ್ರೆ ಅಣ್ಣ. ಇಪ್ಪತ್ತೈದು ವರ್ಷಕ್ಕೆ ಅವ್ರ ಹೆಸರಿರುವಂಥದ್ದು ಇದು ನೀರಾವರಿ ಒಂದು ಹೆಸರು ಹೇಳ್ತಾರೆ. ಈ ಮೂಲಭೂತ ಸೌಕರ್ಯಕ್ಕೆ ನೀರ ನೀರಾವರಿ ಒಂದೇ ಮೇಯ್ನ್ ಅಲ್ಲ.
ರಸ್ತೆನೂ ಮೇನ್ ಇರ್ತದೆ, ಅಲ್ಲಿಂದ ಬರ್ತದೆ ಚರಂಡಿಗಳು, ಇವೆಲ್ಲ ಮನುಷ್ಯನಿಗೆ ಮೂಲಭೂತ ಸೌಕರ್ಯನೇ ಮುಖ್ಯ. ಆದರೆ ಅವತ್ತಿನ ಇದರಲ್ಲಿ ಅವರು ಇಪ್ಪತ್ತೈದು ವರ್ಷ ಶಾಸಕರಾಗಿದ್ದಂಥ ಅವಧಿಲಿ ನೀರಾವರಿ ಮಾಡವ್ರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು. ಆದರೆ ಕುಮಾರಣ್ಣ ಬಂದಮೇಲೆ ನಮ್ಮ ತಾಲೂಕಲ್ಲಿ ಯಾವುದೇ ರಸ್ತೆಗಳಾಗಲಿ, ಚರಂಡಿಗಳಾಗಲಿ, ನೀರಾವರಿ ಆಗ್ಬೋದು, ಯಾವುದೇ ಥರದಂಥ ತೊಂದರೆ ಇಲ್ದಂಗೆ ನಮ್ಮ ತಾಲೂಕು ಸುಭದ್ರತೆಯಿಂದ ಐತೆ ಅಣ್ಣ. ಹಂಗಾಗಿ ನಾವು nikil kumarswamy ಅವ್ರನ್ನ ಬೆಂಬಲಿಸ್ತೀವಿ.
ಇವಾಗ ಆಲ್ರೆಡಿ nikil kumarswamy ಅವರು ಎರಡು ಸತಿ ಸತತವಾಗಿ ಸೋತಿದ್ದಾರೆ. ಇದು ಮೂರನೇ ಸತಿ ಗೆಲ್ತಾರೆ ಅಂತ ಅನ್ಸುತ್ತಾ?
ಇತಿಹಾಸ ಸೃಷ್ಟಿ ಆಯ್ತದೆ ಅಣ್ಣ ಚನ್ನಪಟ್ಟಣದಿಂದ. ಇನ್ನು ಇಲ್ಲಿಂದ ಇತಿಹಾಸ ಸೃಷ್ಟಿ ಆದಮೇಲೆ ಅವ್ರಿಗೆ ಸೋಲೇ ಇಲ್ಲ ಅಣ್ಣ. ಎರಡು ಬಾರಿ ಸೋತವ್ರೆ ಸತ್ಯ, ಅದು ಕುತಂತ್ರದಿಂದ ಸೋತಿರೋದಣ್ಣ. ಅವ್ರೇನು ಹಂಗೆ ಏನು ದಾರಿ ತಪ್ಪೇನು ಸೋಲಿಲ್ಲ, ಯಾವ ಕೂಪನು ಅದು ಇದು ಅಂತ ಸೋತವ್ರೆ. ಹಂಗಾಗಿ ಇಲ್ಲಿಂದ ಇತಿಹಾಸ ಸೃಷ್ಟಿ ಆದಮೇಲೆ ಅವ್ರಿಗೆ ಸೋಲಿಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ ಅಣ್ಣ.
ಮಾಡ್ತಾರೆ ಕೆಲಸವ, ಆದ್ರೆ ಯೋಗೇಶ್ ಅಣ್ಣ ಥರ ಮಾಡ್ಕಾಗೋದಿಲ್ಲ. ಯೋಗೇಶ್ ಅಣ್ಣ ಎಲ್ಲ ಕಡೆ ನೀರು ಚೆನ್ನಾಗಿ ಬಿಟ್ಟವನೆ, ನಮ್ಮ ಕೆರೆ ಕಟ್ಟೆಗಳನ್ನ ನೋಡ್ತಾವನೆ. ನಾವು ಬೈರಾಪಟ್ಟಣನೇ, ನಾವು ಚಕ್ಕೆ ರೋಡ್ ಹೋಗುವಾಗ ಅಡ್ಡಾಕೊಂಡು ಕೇಳ್ಬೋದು. ಕುಮಾರಸ್ವಾಮಿ ಇಲ್ಲ ಅಂದ್ರೆ ಅವರು ಮಾಡ್ತಾರೆ, ಆದ್ರೆ ಏನು ಗಮನ ಕೊಡಲ್ಲ ಅಷ್ಟೇ, ಇನ್ನೇನು ಇಲ್ಲ. ಅವರು ಒಳ್ಳೆ ವ್ಯಕ್ತಿನೇ, ಇಲ್ಲ ಅಂದ್ರೆ ವ್ಯಕ್ತಿ ಅವರಂತೆ ಮನುಷ್ಯರು ಇಲ್ಲ. ಮತ್ತು ಗಮನ ಕೊಡ್ಬೇಕು ಚನ್ನಪಟ್ಟಣ ತಾಲೂಕಿಗೆ. ಗಮನ ಕೊಡಿದ್ರೆ ಏನೂ ಆಗೋದಿಲ್ಲ. ಇಬ್ಬರಲ್ಲಿ ಈಗ ಫೈಟ್ ಅದ, ಇಬ್ಬರಲ್ಲಿ ಇಬ್ಬರು ಸಮ ಸಮ ಭಾಗ ಇದ್ದಾವ್ರೆ. ಅವನು ಒಳ್ಳೆಯವನು, ಇವನು ಒಳ್ಳೆಯವನೇ. ಇಬ್ಬರು ಏನು ಕೆಟ್ಟ ಭಾಗ ಅಂತ ಇಲ್ಲ ಅನ್ನಂಗಿಲ್ಲ. ಅವ್ರು ಎರಡು ವರ್ಷ ಸೋತಾವನೆ, ಇವ್ರು ಎರಡು ವರ್ಷ ಸೋತಾವನೆ. ಈಗ ಜೆ ಡಿ ಎಸ್ ಅವನು ಒಳ್ಳೆ ಮನುಷ್ಯನೇ, ಯಾರು ಕುಮಾರಸ್ವಾಮಣ್ಣನೂ. ಆ ಮಗನ ಲಿಖಿತ್ ಕುಮಾರಸ್ವಾಮಿನೂ ಒಳ್ಳೆ ಮನುಷ್ಯನೇ, ಇಲ್ಲ ಅನ್ನೋದಿಲ್ಲ. ಅವ್ರು ಗೆಲ್ಬೇಕು, ಇವ್ರು ಗೆಲ್ಬೇಕು, ಒಟ್ಟು ಇಬ್ರು ಒಳ್ಳೆ ಮನುಷ್ಯರಿಗೆ. ಅವರು ರೈತರು ಒಳ್ಳೇದು ಮಾಡೋರೆ, ಬಡವರಿಗೆ ಸಾಲ ಮನ್ನಾ ಮಾಡೋರ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರೇನು ಕಮ್ಮಿ, ಕುಮಾರಸ್ವಾಮಿ ಏನು ಕಮ್ಮಿ ಇಲ್ಲ. ಅವರು ಮಾಡೋರು ಸಾಲ ಮನ್ನಾಗಳು ಎಲ್ಲ ಮಾಡೋರೆ ರೈತರುಗಳಿಗೆ. ಅವ್ರು ಸಹಕಾರ ಕೊಡ್ತಾರೆ. ಚನ್ನಪಟ್ಟಣ ತಾಲೂಕಿಗೆ ಗೆದ್ರೆ ಅವರು ಅನುಕೂಲ ಆಯ್ತು ನಮಗೆ. ನಮ್ಮ ರೇಷ್ಮೆ ಇವತ್ತು ಮಾರ್ಕೆಟ್ ಕಟ್ಟಬೇಕಾದ್ರೆ ಅವರಿಗೆ, ನಮ್ಮ ಗೂಡು ಮಾರ್ಕೆಟ್ ಕಟ್ಟಬೇಕಾದ್ರೆ ರೇಷ್ಮೆ ಇಲಾಖೆ ಅವರೇ ಕಟ್ತಾ ಇರೋದು ಚನ್ನಪಟ್ಟಣ ತಾಲೂಕಲ್ಲಿ. ಅವರಿಲ್ಲದೆ ನಾವು ಯಾರ ಕಾಲು ಆಗ್ತಿರಲಿಲ್ಲ. ನಮ್ಮ ಚನ್ನಪಟ್ಟಣ ಉದ್ಧಾರ ಮಾಡ್ಬೇಕಾದ್ರೆ ಅವ್ರಿಗೆ ಒಟ್ಟಿನಲ್ಲಿ ಅವರು ದಳ ಪ್ರಶ್ನೆ ಇರಬೇಕು ನಮ್ಮ ಚನ್ನಪಟ್ಟಣದ, ಇಲ್ಲ ಅನ್ನೋದಿಲ್ಲ. ಯೋಗೇಶನ ಒಳ್ಳೆಯವನಿಯೇ, ಇಲ್ಲ ಅನ್ನೋದಿಲ್ಲ. ಅವ್ನು ಎರಡು ಬಾರಿ ಸೋತವನ, ಕಾಂಗ್ರೆಸ್ ಹೋಗ್ಬೇಡಾಯ್ತು ಅವ್ನ ಮನ್ಸ. ಕಾಂಗ್ರೆಸ್ ಹೋಗೋದು ತಪ್ಪಾಯ್ತು
ಇವಾಗ ಯಾರಿಗೆ ಮತ ಹಾಕ್ಬೇಕು ಅಂತ ಇದ್ದೀರಾ?
ಸ್ವಾಮಿ. ಎರಡು ಮತ ಎರಡು ಚೆನ್ನಾಗದೆ.
ಹಾ.
ದೇವ್ರು ಯಾವ್ದು ಕೊಡ್ತಾನೆ ಅವ್ರಿಗೆ ಹಾಕುವ ಸ್ವಾಮಿ, ಇಲ್ಲ ಅನ್ನೋದಿಲ್ಲ. ಇಬ್ಬರು ಒಳ್ಳೆ ಅನುಕೂಲ, ಇಬ್ಬರು ಒಳ್ಳೆಯವರಿಗೆ. ಇಬ್ಬರು ನಮ್ಮ ಚನ್ನಪಟ್ಟಣ ತಾಲೂಕು ಯಾರೂ ಇಲ್ಲ ಅನ್ನೋಂಗಿಲ್ಲ. ಅವ್ನು ಸ್ಥಳೀಕನಿಮೆ ಕುಮಾರಸ್ವಾಮಿ ಮಗನ ಬೇರೆ ಲಿಕ್ಕಿದ, ಅವನು ಎರಡು ಸೋತವನೆ. ಅವನ ಮಕ ನೋಡಬೇಕು, ನೋಡುವ ಸ್ವಾಮಿ. ಇಬ್ಬರು ಒಳ್ಳೆಯವರಿಗೆ.